ಹಾಯ್, ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ನಾಟಿ ಕೋಳಿ ಮೊಟ್ಟೆ ಬುರ್ಜಿ ಮಾಡ್ತಿದ್ದೆ. ಒಂದು ಪಾತ್ರೆ ಇಟ್ಟಿದ್ದೆ, ಪಾತ್ರೆ ಕಾಯ್ತೀಗ ಸ್ವಲ್ಪ ಎಣ್ಣೆ ಹೇಕಂಬ. ನಾನು ತೆಂಗಿನ ಎಣ್ಣೆ ಯೂಸ್ ಮಾಡ್ತಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ವಾಸನೆ ಆಪ್ರರಿ ಫ್ರೈ ಮಾಡ್ಕ. ಬೆಳ್ಳುಳ್ಳಿನೂ ಗುದ್ದಿ ಹೇಕಂತಿದ್ದೆ ನಾನು ಸ್ವಲ್ಪ. ಬೆಳ್ಳುಳ್ಳಿ ಲಾಯ್ಕ್ ಫ್ರೈ ಆಯ್ಕ. ಕರಿಬೇವು ಸ್ವಲ್ಪ. ತೆಂಗಿನೆಣ್ಣೆ ಯೂಸ್ ಮಾಡ್ಕೊ, ಒಳ್ಳೇದು ಆರೋಗ್ಯಕ್ಕೆ. ನಮ್ಮ ಕಡೆ ಜಾಸ್ತಿ ತೆಂಗಿನ ಎಣ್ಣೆಗೆ ಅಡುಗೆ ಮಾಡೋದು. ಹಸಿಮೆಣ್ಸಿನ್ಕಾಯಿ ಒಂದು 3 ಹಾಕೊಂಬ ಈಗ. ಲೈಕ್ ಮಾಡಿ ಫ್ರೈ ಮಾಡ್ಕೊಂಬೇಗ. ನಾಟಿ ಕೋಳಿ ಮೊಟ್ಟೆಲ್ಲ ಒಳ್ಳೆ ಪ್ರೋಟೀನ್ ಎಲ್ಲ ಇರುತ್ತೆ. ವಾರದಾಗ 2 ಸತಿಯಾರು ಮಕ್ಳಿಗೆ ಕೊಡ್ಕ. ಈರುಳ್ಳಿ ಹಾಕೊಂಬೇಗಳ. ಈರುಳ್ಳಿನ ಹಾಗೆ ಲೈಕ್ ಫ್ರೈ ಆಯ್ಕ. ಈಗ ಟೊಮೆಟೊ, ಸಣ್ಣ ಸಣ್ಣ 2 ಟೊಮೆಟೊ ತಗೊಂಡಿದೆ. ಈರುಳ್ಳಿ ಟೊಮೆಟೊ ಎಲ್ಲ ಒಳ್ಳೆ ಫ್ರೈ ಆದ್ರೆ ಎಗ್ ಬುರ್ಜಿ ಒಳ್ಳೆ ಬರುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು.
ಮಿಕ್ಸ್ ಮಾಡ್ಕೊಂಬೇಗ. ಟೊಮೊಟೊ ಒಳ್ಳೆ ಸಾಫ್ಟಾಗಿ ಫ್ರೈ ಆಯ್ಕ. ಲೈಕ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೊಂಬೇಗ. ಖಾರದ ಪುಡಿ, ಎಗ್ ಮಸಾಲ ಪೌಡ್ರ, ಎಲ್ಲನೂ ಒಂದು ಸತಿ ಎಣ್ಣೆಗೆ ಚೆನ್ನಾಗಿ ಬೇಯಲಿ. ಗರಂ ಮಸಾಲೆ ಹುಡಿ ಒಂಚೂರು, ಆಮೇಲೆ ಒಂಚೂರು ಮಿಕ್ಸ್ ಮಾಡ್ಕೊಂಬೋ. ಅಷ್ಟು ನೋಡಿ ಸ್ವಲ್ಪ. ಈಗ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬೋ. ಎಗ್ ಬುರ್ಜಿ ಲೈಕ್ ಆತು ಊಟ ಮಾಡೋಕ್ಕೆ. ಈಗ ಟೊಮೊಟೊ ಎಲ್ಲ ಫ್ರೈ ಐತಿ. ಈಗ ಮಟ್ಟಿ ಒಡೆದು ಹಾಯ್ಕೊಂಬೋ. ನಾನು 4 ಮಟ್ಟಿ ತಗೊಂಡಿದ್ದೆ ಅಷ್ಟೇ.
ವಿಡಿಯೋದ ದೊಡ್ಡ ದೊಡ್ಡ ತೈ ತೋರ್ತಿತ್ತು, ಅದು ಚಿಕ್ಕ ಚಿಕ್ಕದು. ಈಗ ಸ್ವಲ್ಪ ಮುಚ್ಚಿ ಬೇಯಿಸುವ. ಈಗಲೇ ಮಿಕ್ಸ್ ಮಾಡ್ಕೊಂಬಕಾಗ ಉದುದ್ರಾಯಿ ಬತ್ತಿಲ್ಲ, ದೊಡ್ಡ ದೊಡ್ಡ ಪೀಸ್ ಸಿಕ್ಕುದಿಲ್ಲ ಬಾಯಿಗೆ. ಸ್ವಲ್ಪ ಸ್ವಲ್ಪನೇ ಈ ಥರ ಮಾಡ್ಕಣಕ. ಇನ್ನೊಂಚೂರು ಮುಚ್ಚಿ ಬೇಯಿಸುವ. ಈಗಳ ಸ್ಲೋ ಇಟ್ಕಣಕ್ ಗ್ಯಾಸ. ನಾಟಿ ಕೋಳಿ ಮಟ್ಟಿ. ಈಗ ಪೂರ ಇದೇ ಥರ ಮಾಡ್ಕೊಂಡು ಮೊಗ್ಚೈಕಂಬು ಚೂರು ಸೈಡ್ ಸೈಡಲ್ಲಿ ಎಪ್ಸ್ಕೊಂಡು. ಮೊಗ್ಚೈಕೊಂಡು ಎರಡು ಸೈಡ್ ಬೆಂದರೆ ಒಳ್ಳೆ ಉದುದ್ರಾಯಿ ಬರ್ತತೆ. ಗ್ಯಾಸ್ ಸ್ಲೋ ಇಟ್ಕಣಕ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಬ. ಇದು ಪೀಸ್ ಒಳ್ಳೆ ಬಾಯಿ ಸಿಕ್ಕತ್ತೆ ಈ ಥರ ಇದ್ದರೆ. ಎರಡು ಸೈಡ್ ಲೈಕ್ ಬೆಂತಿಗೆ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಳಕು. ಬಿಸಿ ಬಿಸಿ ಗಂಜಿ ಊಟ ಎಲ್ಲ ಮಾಡೋಕೆ ಲೈಕ್ ಅತ್ತ ಈ ಮೊಟ್ಟೆ ಬುರ್ಜಿ. ಈಗ ಬುರ್ಜಿ ರೆಡಿ ಆಯ್ತು ಕಣಿ. ಇಷ್ಟು ಗಾರಾರ್ ಸಾಕು, ಗ್ಯಾಸ್ ಆಫ್ ಮಾಡ್ಕೊಂಬ. ಈಗ ಗಂಜಿ ಬಿಸಿ ಬಿಸಿ ಗಂಜಿ ರೆಡಿ ಇತ್ತೀಗ. ಎಗ್ ಬುರ್ಜಿ ಹಾಕೊಂಡು ಊಟ ಮಾಡುವ. ಸಖತ್ತಾಗಿರುತ್ತೆ ಕೊಚ್ಚಕ್ಕಿ ಗಂಜಿಗೆ ಎಗ್ ಬುರ್ಜಿ.
ಒಳ್ಳೆ ಊಟ ಸೇರುತ್ತೆ ಬುರ್ಜಿ ಗಂಜಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತೀನಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you, thank you for watching.